ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಶತಕ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ನುಡಿಮುತ್ತು: ತಂದೆ ತಾಯಿ ಪ್ರೀತಿಯ ಮುಂದೆ ಜಗತ್ತಿನ ಎಲ್ಲಾ ಪ್ರೀತಿ ಅವರ ಹಿಂದೆ. ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಶತಕ ಕೃತಿಗಳು. ಮೊದಲನೇದಾಗಿ ಚಂದ್ರಕವಿ ಗುರುಮೂರ್ತಿ ಶಂಕರ ಶತಕ, ಭುಜಬಲಿ ಶಾಸ್ತ್ರಿ ನೀತಿ ಶತಕಂ, ಮೊಗ್ಗೆಯ ಮಾಯಿದೇವ ಐಪುರೇಶ್ವರ, ಚಿಕ್ಕುಪಾಧ್ಯಾಯ ಶೃಂಗಾರ ಶತಕ ಸಾಂಗತ್ಯ, ಅಳಿಯಲಿಂಗರಾಜ ಮಹಾಲಿಂಗ ಶತಕ, ದೇವರಾಜ ಅಮರ ಶತಕ, ರತ್ನಾಕರ ವರ್ಣಿ ಅಪರಾಜಿತೇಶ್ವರ ಶತಕ, ರತ್ನಾಕರಾಧೀಶ್ವರ ಶತಕ, ಹರಿಹರ ಪಂಪಾ ಶತಕ ಮತ್ತು ರಕ್ಷಾ ಶತಕ, ಪುಲಿಗೆರೆ ಸೋಮನಾಥ ಸೋಮೇಶ್ವರ ಶತಕ, ಮಯೂರ ಸೂರ್ಯ ಶತಕ, ಇದು ಸಂಸ್ಕೃತದಲ್ಲಿ, ನಾಗವರ್ಮಾಚಾರ್ಯ ಚಂದ್ರ ಚೂಡಾಮಣಿ ಶತಕ. ಇವಿಷ್ಟು ಶತಕ ಕೃತಿಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.